ದೇವರು ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲ ಎಂಬ ಗಾದೆಯಂತೆ ಸತತವಾಗಿ ಐದು ವರ್ಷಗಳಿಂದ ಕೋಲಾರ ಜಿಲ್ಲೆಯ ಟೊಮಾಟೊ ಬೆಳೆಗಾರರ ಮರಣಶಾಸನ ಬರೀತಿದ್ದ ನಕಲಿ ಬಿತ್ತನೆ ಬೀಜ, ಕೀಟನಾಶಕಗಳಿಂದ ಈ ಟೊಮಾಟೊಗೆ ಬಾಧಿಸುತ್ತಿದ್ದ ಅಂಗಮಾರಿ ಇರ್ಬೋದು, ಊಜಿ ಇರ್ಬೋದು, ರೋಸ್ ಇರ್ಬೋದು, ಮತ್ತಿತರ ರೋಗಗಳಿಂದ ತತ್ತರಿಸಿದ್ದ ರೈತರಿಗೆ ಈ ವರ್ಷ ದೇವರ ಕೃಪೆಯಿಂದ ಯಾವುದೇ ರೀತಿಯ ರೋಗ ಇಲ್ಲದೆ ಬೆಳೆ ಮಾತ್ರ ಸಮೃದ್ಧವಾಗಿ ಬಂದೈತೆ. ಆದರೆ ಮಾರುಕಟ್ಟೆಯಲ್ಲಿ ಬೆಲೆ ಮಾತ್ರ ಸಂಪೂರ್ಣವಾಗಿ ಕುಸಿದಿದೆ. ಒಂದು ಎಕರೆ ಟೊಮಾಟೊ ಬೆಳೆ ಬೆಳಿಬೇಕಾದ್ರೆ ಕನಿಷ್ಠ ಒಂದರಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇವತ್ತು ಉತ್ತಮ ಫಸಲಿದ್ರು ಅದು ಮಾರ್ಕೆಟ್ಗೆ ಎತ್ಕೊಂಡು ಹೋಗಿ ಹಾಕಿದ್ರೆ ಮೂವತ್ತರಿಂದ ನೂರು ರೂಪಾಯಿ ಒಳಗಡೆ ಹೋಗ್ತಾ ಇದೆ. ಹಾಕಿದ ಬಂಡವಾಳ ಅಲ್ಲ, ಕೂಲಿ ಕೂಡ ಬರ್ತಾ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿರುವಾಗ ಈ ಟೊಮಾಟೊ ಬೆಳೆಗಾರರ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಜಿಲ್ಲೆಯ ಜನಪ್ರತಿನಿಧಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತರು, ತೋಟಗಾರಿಕೆ, ರೇಷ್ಮೆ, ತೋಟಗಾರಿಕೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ವಿಫಲವಾಗಿರುವುದನ್ನು ಖಂಡಿಸಿ ಈ ಕೂಡಲೇ ಟೊಮಾಟೊ ಬೆಳೆಗೆ ಒಂದು ಕೆ ಜಿಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿ ಟೊಮಾಟೊ ಮಾರುಕಟ್ಟೆ ಅಭಿವೃದ್ಧಿಗೆ ನೂರು ಎಕರೆ ಜಮೀನನ್ನು ಮಂಜೂರು ಮಾಡುವ ಮುಖಾಂತರ ಅಭಿವೃದ್ಧಿ ಮಾಡಿ ರೈತರ ಹಿತಾಸಕ್ತಿಯನ್ನು ಕಾಯಬೇಕು. ಇಲ್ಲವಾದರೆ ಹಾಕಿದ ಬಂಡವಾಳ ಕೈಗೆ ಸಿಗದೆ ಈ ಒಂದು ಟೊಮಾಟೊ ಬೆಳೆಗಾರರು ಒಂದು ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಂತೇಳಿ ಈ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರು, ತೋಟಗಾರಿಕೆ ಮತ್ತು ಕೃಷಿ ಮಂತ್ರಿಗಳಿಗೆ ರೈತ ಸಂಘದಿಂದ ಪಲ್ವಿ ಸರ್ಕಲ್ನಲ್ಲಿ ಟೊಮಾಟೊವನ್ನು ಉಚಿತವಾಗಿ ಹಂಚುವ ಮುಖಾಂತರ ನಮಗೆ ನಮ್ಮ ಕಷ್ಟದ ಬೆವರನಿಗೆ ತಕ್ಕಂಗೆ ಪ್ರತಿ ಕೆಜಿಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಕೊಡಿ ಅಂತೇಳಿ ನಾವು ಸರ್ಕಾರವನ್ನು ಮನವಿ ಜೊತೆಗೆ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದೀವಿ.